ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು B M T C one is to one cut off ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನಿಮ್ಮಲ್ಲಿ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ನನಗೆ ಕಮೆಂಟ್ ಬಾಕ್ಸಲ್ಲಿ ಹಾಗೂ ಗ್ರೂಪ್ನಲ್ಲಿ ಅಪಾರವಾದ ಮೆಸೇಜ್ಗಳು ಬರ್ತಾ ಇರೋದು ಏನಪ್ಪ ಅಂದರೆ, B M T C cut off ಎಷ್ಟಕ್ಕೆ ನಿಲ್ಲುತ್ತೆ ಸರ್? ನಾನು ಆಲ್ರೆಡಿ ಒಂದು ವೀಡಿಯೋ ಮಾಡಿ ಹಾಕಿದ್ದೀನಿ, ಬಟ್ ಆದರೂ ಕೂಡ ಸರ್ ಅದು ಡಾಕ್ಯುಮೆಂಟ್ ವೆರಿಫಿಕೇಷನ್ಗಿಂತ ಮುಂಚೆ ಆಗಿದ್ದು, ಇವಾಗಿನ ಕಟ್ ಆಫ್ ಬೇಕು ಅಂತ ಸುಮಾರು ಜನ ನನಗೆ ಕಮೆಂಟ್ ಮಾಡ್ತಾಯಿದ್ದೀರಾ. ಅವರ ಒತ್ತಾಯದ ಮೇರೆಗೆ ಒಂದು ಗೂಗಲ್ದು ಒಂದು ಲಿಂಕ್ನ ಈ ವಿಡಿಯೋದ ಕೆಳಗಡೆ ಹಾಕಿದ್ದೀನಿ. ಆ ವಿಡಿಯೋ ಕೆಳಗಡೆ ಲಿಂಕ್ ತೊಗೊಂಡು ಪ್ರಾಮಾಣಿಕವಾಗಿ ನಿಮಗೆ ಅಂತಿಮವಾಗಿ ಏನು ಸ್ಕೋರ್ ಕೊಟ್ಟಿದ್ದಾರೆ ಆ ಸ್ಕೋರ್ ಮಾತ್ರ, ಯಾವುದೇ ಥರದ ಪಿ ಯು ಸಿ ಹಾಗೂ ಸಿ ಟಿದು ಯಾವುದೂ ಆ್ಯಡ್ ಮಾಡಬೇಡಿ. ಅಂತಿಮವಾಗಿ ಏನು ಕೊಟ್ಟಿದ್ದಾರೆ ಆ ಸ್ಕೋರ್ನ ಫಾರ್ಟಿ ಆಗಿರ್ಬೋದು, ಫಾರ್ಟಿ ಫೈವ್ ಆಗಿರ್ಬೋದು, ಫಿಫ್ಟಿ ಆಗಿರ್ಬೋದು, ಅದು ಏನಾಗಿದೆಯೋ ಆ ಸ್ಕೋರು ಹಾಗೂ ನಿಮ್ಮ ಮೀಸಲಾತಿ, ನಿಮ್ಮ ಕ್ಯಾಟಗರಿ ಅದನ್ನು ಈ ಲಿಂಕ್ ಮುಖಾಂತರ ಸಬ್ಮಿಟ್ ಮಾಡಿದ್ದೇ ಆದರೆ ನಾನು ಕೆಲವೇ ದಿನಗಳಲ್ಲಿ ಅದು ನೀವು ಎಷ್ಟು ಜನ ಸಬ್ಮಿಟ್ ಮಾಡ್ತೀರಾ ಅದ್ರ ಮೇಲೆ ನಾನು ಕಟ್ ಆಫ್ನ ಬಿಡೋಕ್ಕೆ ಸಾಧ್ಯವಾಗುತ್ತದೆ. ದಯವಿಟ್ಟು ಈ ವಿಡಿಯೋ ನಿಮಗೆ ಹಾಗೂ ನಿಮ್ಮ ಬಿ ಎಮ್ ಟಿ ಸಿ ಸ್ನೇಹಿತರಿಗೆ ಇಷ್ಟವಾಗಿದ್ದರೆ ಈ ಲಿಂಕ್ ಮುಖಾಂತರ ನಿಮ್ಮ ಸ್ಕೋರ್ಗಳನ್ನ ಕಮೆಂಟ್ ಮಾಡಿ ಹಾಗೂ ಇದಕ್ಕೆ ಫಿಲ್ ಮಾಡಿದ್ದೇ ಆದರೆ ನೀವು ಕೇಳಿರುವಂತಹ ಬಿ ಎಮ್ ಟಿ ಸಿ ಅವರು ಬಿಡುವಂತಹ ಅತ್ಯಂತ ಹತ್ತಿರವಾಗಿ ಕಟ್ ಆಫ್ ಎಷ್ಟು ಬರ್ಬೋದು ಅನ್ನೋದನ್ನು ನಾವು ಬಿಡೋಕ್ಕೆ ಸಾಧ್ಯ ಆಗುತ್ತೆ. ದಯಮಾಡಿ ಎಲ್ಲರೂ ಕೂಡ ಈ ಕೆಳಗಡೆ ಲಿಂಕ್ನ ಗೂಗಲ್ ಡ್ರೈವ್ ಲಿಂಕ್ ಹೋಗಿ ನಿಮ್ಮ ಸ್ಕೋರ್ ಮತ್ತು ನಿಮ್ಮ ಕೆಟಗರಿಯನ್ನು ಫಿಲ್ ಮಾಡಿ. ಹಾಗೂ ಫಿಲ್ ಮಾಡಿದ ನಂತರ ನಾನು ಗ್ರೂಪ್ನಲ್ಲಿ ಹಾಗೂ ಯೂಟ್ಯೂಬಲ್ಲೇ ಅಪ್ಲೋಡ್ ಮಾಡ್ತೀನಿ. ದಯವಿಟ್ಟು ಸರ್ ಅದು ರೆಡಿ ಆಯಿತಾ ಅಂತ ಏನು ಕಮೆಂಟ್ ಮಾಡೋಕ್ಕೆ ಹೋಗಬೇಡಿ, ನಿಮಗೋಸ್ಕರ ಅಂತಲೇ ಇದನ್ನು ರೆಡಿ ಮಾಡಿದ್ದೀವಿ. ದಯವಿಟ್ಟು ಎಲ್ಲರೂ ಕೂಡ ಅತ್ಯಂತ ಬೇಗವಾಗಿ ಇದನ್ನು ಫಿಲ್ ಮಾಡಿ. ಓಕೆ, ಈ ವಿಡಿಯೋ ಇಷ್ಟ ಆಗಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬಿ ಎಮ್ ಟಿ ಸಿ ಸ್ನೇಹಿತರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಆದಷ್ಟು ಬೇಗ ಕಾಯ್ತಾ ಇರ್ತೀನಿ ಸ್ನೇಹಿತರೆ, ನಿಮಗೋಸ್ಕರನೇ ಮಾಡಿರೋದು ಇದನ್ನು. ದಯವಿಟ್ಟು ಎಲ್ಲರೂ ಫಿಲ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಸಿಗೋಣ. Thank you, bye.